ಮೇಡಮ್ ಅವರು ತುಂಬಾ ಒಳ್ಳೆ ಸಲಹೆಯನ್ನ ಕೊಟ್ಟಿದ್ದಾರೆ. ಅದನ್ನ ಮುಂದಿನ ಗೋಷ್ಠಿಗಳಲ್ಲಿ ನಾವೆಲ್ಲರೂ ಕೂಡ ಪರಿಪಾಲಿಸೋಣ ಅಂತೇಳಿ ಕೇಳ ಅನ್ಕೋತಾ, ಈಗ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ತುಂಬಾ ಸೊಗಸಾಗಿ ನಿರ್ವಹಿಸಿಕೊಟ್ಟಂತಹ ಡಾಕ್ಟರ್ ಸುರೇಶಾಚಾರ್ಯ ಅವರಲ್ಲಿ ಒಂದೆರಡು ನಿಮಿಷದಲ್ಲಿ ತಮ್ಮ ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತೇಳಿ ಕೋರ್ತೇನೆ.
ಹರಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎರಡು ನಿಮಿಷ ಅಂತಲೂ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರೆ ಅನ್ಸುತ್ತಲ್ಲ, ಇಲ್ಲ ಒಂದು ಸೊನ್ನೆ ಬಿಟ್ಬಿಟ್ರೆ ಅನ್ಸುತ್ತೆ, ಇರಲಿ. ಆದ್ದರಿಂದ ಎರಡು ನಿಮಿಷ ಮೂರು ನಿಮಿಷ ಗೋಷ್ಠಿ ಅಧ್ಯಕ್ಷರು ಅವ್ರು ಏನು ಮಾತಾಡೋದಕ್ಕೂ ಆಗೋದಿಲ್ಲ. ಅದೇ ಮೇಡಮ್ ಹೇಳಿದಂತೆ ಈಗಾಗಲೇ ನಾವು ಸಮಯದ ಒಂದು ಪರಿಪಾಲನೆ ಮಾಡ್ಕೊಂಡು ಬಂದರೆ ಸ್ವಲ್ಪ ವ್ಯವಸ್ಥಿತವಾಗತ್ತೆ, ಇಲ್ಲದಿದ್ದರೆ ಎಲ್ಲ ಓವರ್ಲ್ಯಾಪ್ ಆಗತ್ತೆ. ಯಾರೂ ಯಾವ ವಿಚಾರವನ್ನು ಸ್ಪಷ್ಟವಾಗಿ ಪೂರ್ಣವಾಗಿ ಇಲ್ಲಿ ತಿಳಿಸೋಕ್ಕಾಗೋಲ್ಲ. ಅದರಿಂದ ಸುಮ್ಮನೆ ಧಾವಂತ ಆಗುತ್ತೆ ಇದು ಪೂರ್ಣವಾಗಿ. ನಿಜವಾಗಲೂ ಕೆಲವು ಪ್ರಬಂಧಗಳು ತುಂಬ ಚೆನ್ನಾಗಿರುತ್ತೆ, ಅಂಥವ್ರಿಗೆ ನಾವು ಅವಕಾಶ ಕೊಡದೆ ಹೋದರೆ ಮತ್ತೆ ಇನ್ನೊಂದು ಸಮ್ಮೇಳನ ಬರೋ ತನಕ ಕಾಯಬೇಕಾಗತ್ತೆ ನಾವಿಲ್ಲಿಗ. ಆದ್ದರಿಂದ ಒಳ್ಳೆ ಪ್ರಬಂಧಗಳು ಆಗಲಿ ಹಿಂದಿನ ಗೋಷ್ಠಿಯಲ್ಲೂ ತುಂಬ ಚೆನ್ನಾಗಿತ್ತೆಲ್ಲ, ಅಂಥ ಪ್ರಬಂಧಗಳನ್ನು ಕೇಳಬೇಕಾಗತ್ತೆ, ಕೇಳೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಈ ಸರಿಯ ಪ್ರಬಂಧಗಳಲ್ಲಿ ನಾನು ಈಗ ಇವರು ರತ್ನ ಮೇಡಮ್ ಅವರು ಹೇಳಿದಂತೆ ಈ ಬರ್ಕೊಂಡಿದ್ದನ್ನು ಓದೋದಕ್ಕೆ ಹೋದರೆ ಸಮಸ್ಯೆ ಆಗೋದು ಸಹಜ ಅದು. ಅದರಿಂದ ಬರ್ಕೊಂಡಿದ್ದು ನಾನು ಹೀಗೆ ಹೇಳ್ತೀನಿ ಅಂತ ಅನ್ಕೊಳ್ಬೇಡಿ, ನಾವೇ ಬರ್ಕೊಂಡಿರ್ಬೇಕು ಅದನ್ನ, ನಾವೇ ಓದಿ ನಾವೇ ಸಿದ್ಧ ಮಾಡ್ಕೊಂಡಿದ್ರೆ ಅವಾಗ ನಮಗೆ ಆ ಬರವಣಿಗೆ ಬೇಕಾಗಲ್ಲ. ನಾವು ಬರೀ ಅದನ್ನ ಓದೋದಕ್ಕೆ ಅಂತಲೇ ಬಂತು ಅಂತಂದರೆ ಅದು ಸಮಸ್ಯೆ ಆಗತ್ತೆ ನಮಗದು. ಆದ್ದರಿಂದ ನಾವೇ ಅದನ್ನ ಸಿದ್ಧ ಮಾಡಿ ನಾವೇ ಬರ್ಕೊಂಡ್ಬಿಟ್ಟಿದ್ರೆ ನಮಗೆ ಓದಬೇಕು ಯಾಕೆ ಅದನ್ನ? ಅದಿಷ್ಟು ನಾವೇ ಬರೆದಿದ್ದರಿಂದ ಎಲ್ಲ ತಲೆಯಲ್ಲಿರುತ್ತೆ, ಯಾವ ಅಂಶ ಬೇಕೋ ಆ ಅಂಶಗಳನ್ನು ಮಾತ್ರ ನಿರೂಪಣೆ ಮಾಡಿಕೊಂಡು ಬರೋದಕ್ಕೆ ಅದು ಚೆನ್ನಾಗಾಗತ್ತದು. ಆದ್ದರಿಂದ ಮೊದಲನೇ ಪ್ರಬಂಧದಲ್ಲೂ ಕೂಡ ಇಲ್ಲಿ ವಿಷಯ ಕೊಟ್ಟಿದ್ದನ್ನು ಗಮನಿಸ್ಕೊಳ್ಬೇಕು ಅಂತಲೇ ಅಂದ್ಕೊಳ್ತೀನಿ ನಾನು. ಹರಿದಾಸ ಸಾಹಿತ್ಯದಲ್ಲಿ ಚಾರಿತ್ರಿಕ ಅಂಶಗಳು ಅಂತ ಕೊಟ್ಟಿದ್ದರು ಮೊದಲನೇ ಪ್ರಬಂಧಕ್ಕೆ. ಅದಕ್ಕೆ ನಾವು ನಿಜವಾಗಲೂ ಕೂಡ ಹರಿದಾಸ ಸಾಹಿತ್ಯದ ಒಂದೊಂದು ಹಾಡುಗಳನ್ನು ಆರಂಭದ ಒಂದು ಸಾಲು ಉಲ್ಲೇಖ ಮಾಡಿ ಈ ಹಾಡಿನಲ್ಲಿ ಇರುವಂಥ ಚಾರಿತ್ರಿಕ ಅಂಶಗಳು ಯಾವ್ಯಾವುದು ಅದನ್ನೊಂದು ಪಟ್ಟಿ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲದೆ ಹೋದರೆ ಏನಾಗುತ್ತೆ ಅಂದರೆ, ಆ ಹರಿದಾಸರ ಬಗ್ಗೆ ಹೇಳ್ಕೊಂಡು ನೀವು ಮೊದಲನೆಯವರು ಕೂಡ ಮಧ್ವಾಚಾರ್ಯ ಬಗ್ಗೆ ಹೇಳಿದ್ರು. ಮಧ್ವಾಚಾರ್ಯರು ನಮ್ಮ ಗುರುಗಳು ಒಪ್ಪಿಗೆನೆ, ಆದರೆ ಈ ಪ್ರಬಂಧಕ್ಕೆ ಸದ್ಯಕ್ಕೆ ಅಪ್ರಸ್ತುತ. ಅದು.